ಕಾಲೇಜ್ದಾಗ ಅದಲ್ಲಿ ಆ ಮಾಡ್ತಲ್ಲ, ಸಂಜೆ ಫೋನ್ ಹಚ್ಚಲಿ ಹಂಗಾರ. ಹಾ, ಟೀಚರ್ ಬಂತಿರ್ಲಿ, ಟೀಚರ್ ಬಂತ.
Very good afternoon, sit down. ಇವತ್ತು ನಾವು ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅದ್ಯಾವ್ದಂದ್ರ ಅಂತರ್ಜಾಲ ಮತ್ತು ಮಾಧ್ಯಮ ಬಳಕೆ. ಹಂಗಾರ ಹೇಳ್ರಿ, ಮಾಧ್ಯಮದ ಅನುಕೂಲಗಳೇನು?
ಮೊಬೈಲ್ ಮೊಬೈಲ್ನಾಗ ನಮಗೆ ಬೇಕಾಗಿರೋ ಕ್ವಶನ್ ಆನ್ಸರ್ ಎಲ್ಲ.
ಹಾ, ಮೊಬೈಲ್ದಾಗ ನಮಗೆ ಗೊತ್ತಾಗದಂತಹ ಕ್ವಶನ್ ಆನ್ಸರ್ಗಳು ಸಿಗ್ತಾವ. ಮತ್ತು ವೆರಿ ಗುಡ್, ಯೂಟ್ಯೂಬ್ ಕ್ಲಾಸನ್ನು ನಾವು ಕೇಳ್ಬಹುದು.
ಯೂಟ್ಯೂಬ್ ಕ್ಲಾಸ್ ಕೇಳ್ಬೋದು.
ಹಾ, ದೂರದ ಪ್ರದೇಶದಲ್ಲಿದ್ದವ್ರ ಮುಖವನ್ನ ನಾವು ನೋಡ್ಬೋದು, ಅವ್ರ ಜೊತೆ ಮಾತಾಡ್ಬಹುದು.
ಸರ್ ಬಿಟ್ಟಿದ್ದು ಎಲ್ಲ ನೋಡ್ಬೋದು.
ವೆರಿ ಗುಡ್, ಸರ್ ಬಿಟ್ಟಿದ್ದನ್ನ ನಾವೆಲ್ಲ ಕೇಳ್ಬಹುದು ಮತ್ತೆ ನೋಡ್ಬಹುದು.
ಫೋಟೋ ತಕ್ಕೋಬೋದು.
ಹಾ, ಫೋಟೋನು ತಕ್ಕೋಬಹುದು, ಆದ್ರೆ ಹುಚ್ಚತನ ಮಾಡಬಾರ್ದು.
ರೀಲ್ಸ್ ಮಾಡ್ಬೋದು.
ಶಾನೆ ಅದಿ, ಭಾಳ ಶಾನೆ ಅದಿ, ಕುಂದಿರ್ವಾ. ರೀಲ್ಸ್ ಮಾಡ್ಬೇಕಂತ ಹಿಂಗ ಉದ್ದಾರಕ್ಕೆ ತಗೋ ನೀ ಜೀವನದಾಗ.
ಪಬ್ಜಿ ಆಡ್ಬೋದು.
ಪಬ್ಜಿ ಆಡ್ಬೇಕಂತ ನೀ ಪಬ್ಜಿ ಆಡ್ಕೊಂತಾನೆ ಹೋಗ್ಪ. ಹಾ, ಮತ್ತೆ ಇನ್ನ ಮಾಧ್ಯಮದ ಅನಾನುಕೂಲಗಳನ್ನ ಹೇಳ್ರಿ.
ಮೊಬೈಲ್ದಾಗ ರಮ್ಮಿ ಅದು ಆಡಾಕ್ ಹೋಗಿ ಭಾಳಷ್ಟು ಹಣ ಕಳ್ಕೊಂಡಾರ.
ಹಾ, ವೆರಿ ಗುಡ್. ಮೊಬೈಲ್ದಾಗ ರಮ್ಮಿ ಇಂಥವು ಸಾಕಷ್ಟು ಗೇಮ್ಸ್ ಅದಾವ. ಅವನ್ನೆಲ್ಲ ಆಡಿ ಮಾನವ ಏನ್ ಮಾಡಾನು? ತನ್ನ ರೊಕ್ಕವನ್ನ ತಾನ ಕಳ್ಕೊಂಡಾನ, ತಾನ ತುಂಬಾನು ತಾನ ಕಳ್ಕೊಂಡಾನ.
ಫೋನ್ ಅಂತ ಭಾಳ ಲೇಜಿ ಆಗ್ಯಾರ.
ವೆರಿ ಗುಡ್. ಫೋನ್ ಬಂದಾಗಿಂತ್ರ ಮಾನವ ಏನಾಗ್ಯಾನು? ತುಂಬಾ ಲೇಜಿ ಆಗ್ಯಾನು.
ಮೊಬೈಲ್ ನೋಡಂದ್ರ ಕಣ್ ಹಾಳಾಗ್ತಾವ.
ಹಾ, ಮೊಬೈಲ್ ನೋಡುದಿಂತ ನಮ್ಮ ಕಣ್ ಹಾಳಾಗ್ತಾವು.
ಇನ್ ಮ್ಯಾಲಿಂದ ಮೊಬೈಲ್ ನೋಡಿ ಕಮ್ಮಿ ಮಾಡೋದು.
ಹಾ, ಇನ್ ಮ್ಯಾಲಿಂತ್ರ ನಾವ್ ಏನ್ ಮಾಡ್ಬೇಕು? ಮೊಬೈಲ್ ನೋಡೋದನ್ನ ಕಡಿಮೆ ಮಾಡ್ಬೇಕು. ಮತ್ತೆ ನಾವು ಅತಿಯಾಗಿ ಮೊಬೈಲ್ ಅನ್ನ ಬಳಸಬಾರ್ದು, ಮಿತಿಯಾಗಿ ಬಳಸ್ಬೇಕು. ಯಾಕಂದ್ರೆ ನಮಗ್ ಕಣ್ ಹಾಳಾಕ್ಕವು, ಮತ್ತೆ ಇನ್ನಿತರ ಸ- ಸಮಸ್ಯೆಗಳು ಬರ್ತಾವ ನಮಗ. ಮತ್ತೆ ನಾವು ಫೋನನ್ನ ಭಾಳ ಬಳಸಬಾರ್ದು. ಇವತ್ತಿನ ಟಾಪಿಕ್ ಇಟ್ಟ ಸಾಕ. ನಾಳೆ ನಾನು ಸೌರವ್ಯೂಹದ ಬಗ್ಗೆ ಪಾಠ ಮಾಡ್ತೇನೆ. ಅದ್ರ ಬಗ್ಗೆ ಫೋನ್ಯಾಗ ನೀವು ಸರ್ಚ್ ಮಾಡಿ ನೋಡ್ಕೊಂಡ್ ಬರ್ರಿ. ಇವತ್ತಿನ ಟಾಪಿಕ್ ಸಾಕು.
ಟೀಚರ್, ನಾನು ತಗೊಂಡ್ ಹೋಗಂಗ್ ಬರ್ಲಿ?
ಯಾರು ನೋಡೋದಲ್ಲಿ
ಎರಡು ಎಕರೆ ತಲೆ ಹಾಕ ಬರ್ಲಿ?
ನೀ ತಲೆ.
ಯಾವಾಗ ಉದ್ದಾರ ಹಾಕಿರ್ ಬರ್ಲಿ?
ನೀವು ಉದ್ದಾರ ಆಗೋನಿ.
ಏನ್ಲೇ ಹಂಗ ಮಾಡ್ಕೊಂತ ನೀವು?
ಮಾಡ್ತೀವಿ ಹೋಗೋಣ.
ಹೊಸ ಹೊಸ ಸಾಂಗ್ ಬಂದ, ರೀಲ್ಸ್ ಮಾಡೋಣ ಬರ್ಲಿ. ಬರ್ಲೆ. ರೀಲ್ಸ್ ರೀಲ್ಸ್ ನೀವು ರೀಲ್ಸ್ ಮಾಡಿದಾಗ ನಮ್ಮನ್ನು ಹಾಳು ಮಾಡ್ತೀರಿ. ರೀಲ್ಸ್ ಮಾಡಿಬಿಟ್ರೆ ಟೀಚರ್ ಏನ್ ಹೇಳ್ಯಾರ ಅದನ್ನಾರ ಓದ್ಕೋರಿ.
ನೀವು ಹೋಗ್ರಿ, ಎಲ್ಲ ಮಾಡಿ.
ಅಮ್ಮ, ಬೈಕ್.
ಅಯ್ಯೋ, ಏನ್ ಮಾಡುದ್ಲಿ? ಅಯ್ಯೋ, ನಾವ್ ಒಳ್ಳೆ ಇದನ್ನ ಮಾಡ್ತೀವಿ, ರೀಲ್ಸ್ ಮಾಡಕ್ ಹೋಗಿ ಅಯ್ಯೋ ಬಿದ್ದಿಲ್ಲ, ಏನ್ ಮಾಡುದ?
ಏನಾತ್ಲೇ, ಏನಾತ?
ಅಯ್ಯೋ, ಏನ್ ಮಾಡುದ್ಲಿ? ಅಯ್ಯೋ, ಬರ್ಲಿ, ನಾವ್ ರೀಲ್ಸ್ ಮಾಡ್ಬಾರ್ದಿತ್ತು ನೋಡ್. ದವಾಖಾನೆ.
ಜೊತವಾ ಜೊತವಾ, ನನ್ನ ಚಾ ಚಾಲೀಸ್ ತಗೊಂಬಾವ.
ನಾ ಇದನ್ನ ರೀಲ್ಸ್ ಮಾಡತ್ತೆ ನೌಕರಿ.
ನಿನ್ ರೀಲ್ಸ್ ಮಣ್ಣ ಹಾಕ್ಲಿ ಬಾ, ತಗೊಂಡ್ ಬಾ ಚಾಲೀಸನ್ನ.
ನಾ ರೀಲ್ಸ್ ಮಾಡತ್ತೆ ನೌಕರಿ, ಬಂದ್ ತಗೋಬರ್ರಿ ನೀವ.
ಬರ್ಲೇನ ನಾನೇ ಎದ್ದ?
ತಗೋರಿ.
ಹಾಂ ಅಮ್ಮ, ಈಗ ಬನ್ನಿ.
ಕಾಲೇಜ್ ಚಲೋ ಇತ್ತುವ?
ಚಲೋ ಐತೆ ಅಮ್ಮ.
ಟೀಚರ್ಗಳು ಬಂದಿದ್ರು?
ಹಾ, ಬಂದಿದ್ರಿ ಅಮ್ಮ.
ಆವ್ಯಾಡೆಲ್ಲ ಹೋದುವ?
ಅವ್ ಎರಡು ಎಲ್ಲಿ ಹೋದನೋ ಗೊತ್ತಿಲ್ಲಮ್ಮ.
ಏನ ಯಪ್ಪ, ನೀನ ಕಣ್ಣ ಕಾಣಿಸ್ವಾಳು ನಿನಗ? ಏನ್ ಫೋನ್ ತಿಕ್ಕಾತಿ ಇಡ್ತೀನ ಇಲ್ಲ ಅದನ್ನ? ಆ ಬಂದ್ ನೋಡ್ಬೇಡ, ಶಾಣೆ ಅದ ನನ್ ಮೊಮ್ಮಗ. ಊಟ ಆತ್ ಬೇ? ಊಟ ಆಗಿತ್ತಪ್ಪ, ನಿಂದ? ಹಾ, ಮಾಡೋಗಿನ ಊಟ. ಜೋತವಾ ಜೋತವಾ,
ಓರಿ.
ಊಟ ಊಟ ತಗೊಂಬಾ ಅವ್ರಿಗೆಟ.
ಹಾ, ನಾ ರೀಲ್ಸ್ ಮಾಡತ್ತೇನೆ ಹೋಗ್ರಿ.
ಇನ್ನು ಬರ್ತಾ ನಿನ್ನ ತಗೊಂಡ್ ಬಾ ಇನ್ನು ಊಟ ಅವ್ರಿಗೆ.
ಹಾ ರೀ. ಹಾ, ಹೊಡಿ ಹೊಡಿ ಹೊಡಿ, ಪಟ್ನ ಹೊಡಿ ಪಟ್ನ.
ಏ ನಾನ್ ನಿನ್ ಹೊಡಿತ ನಿನ್ನ, ಸುಮ್ನೆ ಕೊಟ್ಟು ಹೋಗ. ರೀಲ್ಸ್ ಅಂತ ಅದಂತ ಇದಂತ. ಅವೊಬ್ಬ ನೋಡ್ರ ಪಬ್ಜಿ ಆ ಗೇಮ್ ಈ ಗೇಮ್ ಅಂತಾನೆ, ಈಕೆ ಬಿಟ್ ನೋಡ್ರ ಧಾರಾವಾಹಿ ನೋಡ್ತಾಳೆ. ಏನ್ ಮಾಡೋಣ ಯಪ್ಪ, ಈ ಕರೆಂಟ್ ಬಾವಾ ಹೋಗ.
ಇಬ್ರು ಕೂಡ ರೀಲ್ಸ್ ಮಾಡು ಬಾಬೆ, ಚಲೋ ಚಲೋ ರೀಲ್ಸ್.
ಯಾವಾಗಾರ ಇದನ್ನ ಕಲಿಸಿ ನನ್ನ ಚಸ್ಮಾ ಬಂದ ಮೊದ್ಲ ಮೊದ್ಲ ಚಸ್ಮಾ ಬಂದ ಅಂತ ಇನ್ ಕಣ್ಣ ಕಾಣಿಸ್ದಂಗ ಮಾಡವನ.
ಬಾಯ್ ಬಾಯ್.
ಇನ್ನ ಊಟ ಮಾಡ್ರಿ ಇನ್ನ.
ಏನ್ ಏನ್ ಬಿಸಿಲಿತ್ತಪ್ಪ ಇವತ್ತ, ಭಾಳ ಬಿಸಿಲಿತ್ತು. ಒಂದಿಸ್ ನೀರ್ ತಂಬಾವ. ಏನ್ಲೇ ರಾಮ್ಯ, ಫೋನ ನೋಡ್ಕ್ಯಲ್ಲ, ಕಲ್ಮ್ಯಾನ್ ನೋಡಿ ಕಲ್ಕೋಟ.
ನಾನು ಈಗ ಅದ್ದ ಹೇಳೇನ್, ಬಂದಾಗಿಂತ್ರ ಒಟ್ಟ ಫೋನ ಬಿಡುವಲ್ ನೋಡು.
ನೋಡ್ಲಿ ಅಲ್ಲಿ ನಮ್ಮಮ್ಮ ಹೇಳುದಾರ ಕೇಳದನ್ನ, ಆ ಹಿರಿಯರ್ ಹೇಳತ್ತಾರ ಅಂದ್ರ ಕೇಳದನ್ನ ಬಿಡಿನ, ಕೇಳಿರು ಬಿಡುವಲ್ಲ, ಬಿಡನ ಅದನ್ನ.
ಪಬ್ಜಿ ಆಡತನ.
ನಿನ್ ಪಬ್ಜಿ ಮಣ್ಣಾಗ ಹಾಕ್ಲಿ, ಇಡಬಾ ಇನ್ನದನ್ ಫೋನ್.
ಏ ಯಾ ಪಬ್ಜಿ ಬಿಡನ ನೋಡ, ಅಲ್ಲೇ ಬಾಜುಕ್ ನಿಮ್ಮ ಅಣ್ಣ ಅದಾನ, ಎಷ್ಟ್ ಚಂದ ಓದಾತಾನ ಅವನಂತಲ್ಲಿ ಒಂದ್ ಎರಡು ಮಾತಾರ ಕೇಳಿಸ್ಕೊಟ.
ಯಪ್ಪ, ಒಂದಿಟ್ಟ ಫೋನ್ ಕೊಡು, ಓದ್ಕೊಳಕ್ ಬೇಕಾಗೈತಿ.
ಫೋನ್ ಕೊಡ್ಬೇಕಂತ ಫೋನ್ ಕೊಡ್ಲಿ, ಫೋನ್ ಕೊಡ್ತೀವ ಬರ್ಲಿ.
ಪಬ್ಜಿ ಆಡತನಪ್ಪ ನಾ. ಏ,
ನಮ್ ನೋಡಿಲ್ದ ನಮ್ಮ ಸೌರ ಮಂಡಲ ಹೆಂಗೈತ? ಇಲ್ಲಿ ನಮ್ಮ ಭೂಮಿ ಐತ್ ನೋಡಪ್ಪ.
ಅವ್ವ ಹಿಂಗೈತಿ ನಮ್ ಮ್ಯಾಲ. ಇವ ಚಲೋ ಐತಿ ಇವ, ಓದ್ಕೊನಿ, ಟೀಚರ್ ಹೇಳಿರ್ತಾರ.
ಕಾಲೇಜ್ ಹೋಗ್ತಾಯಮ್ಮ.
ಕಾಲೇಜ್ಗೆ ಹೋಗ್ ಬರೋಗ್ರಿ. ಜೋತವ, ನಂಗ ಗುಳ್ಗಿ ಕೊಡು.
ಓರಿ. ನಾ ರೀಲ್ಸ್ ಮಾಡತ್ತೇನೆ ಹೋಗ್ರಿ.
ಏ ಕೊಡ ನೀನ, ಕೊಡ ಗುಳ್ಗಿ ಕೊಡ.
ಸಾಕಾತ್ ನೋಡುವ ನನಗಂತ್ರಿ. ಎಲ್ಲಾ ಬಂದ್ ಹೊರಗ್ ಹೋಗಿ ಬಿಡ್ತಾವ್. ಹುಡುಗರ್ಗಳಂತಿ ಎರಡು ಕಾಲೇಜ್ ಹೋಗ್ತಾವು, ಬಂದ್ ದಗದ ಮಾಡುದಿಲ್ಲ, ಬಗಸುದ ಫೋನ್ ತಿಕ್ಕೇ ತಿಕ್ತಾಳ.
ಮಮ್ಮಿ ಏನ್ ಮಾಡತ್ತಿ?
ಏನು ಇಲ್ಲ ನೋಡುವ, ಬಂದಿ ಕಾಲೇಜಿಂತ್ರ?
ಹಾ ಬಂದೆ.
ಹಾ, ಏನ್ ಬೇಕು ನಿನಗ?
ಚಪಾತಿ ಮಾಡು.
ಹಾ, ಚಪಾತಿ ಮಾಡ್ತೇನೆ, ಕುಂಡರ್.
ಮಮ್ಮಿ ನಂಗ್ ಮ್ಯಾಗಿ.
ಐ ನಿನ್ ಮ್ಯಾಗಿ ಮೋದ್ ಮನ್ನ ಹಾಕಲಿ. ಮ್ಯಾಗಿ ಅಂತ ಮ್ಯಾಗಿ, ಎರಡ್ ಚಪಾತಿ ತಿಂದ್ ಹೊಟ್ಟೆರ ತುಂಬ್ತಾವ. ಮ್ಯಾಗಿ ತಿಂದ್ರ ಹೊಟ್ಟೆ ಹೊಟ್ಟೆ ತುಂಬ್ತಾವ.
ಹಾ ಮ್ಯಾಗಿ ಇರ್ಲಿ, ಊಟನ ಮಾಡು ಮಮ್ಮಿ.
ಹಾ, ಮ್ಯಾಗಿ ಇರ್ಲಿಕ್ಕ ಊಟಾನ ಮಾಡುದಿಲ್ಲ ಬಿಡ್ ನೀ ಬಿಟ್ರ. ಕಾಲೇಜಿಂತ್ರ?
ಹಾ, ಈಗ ಬಂದ್ ನೋಡ್ಬಿ, ಮಗ ತಗೊಂಡ್ಬರ್ತೀನಿ ತಡಿಬಿ ಹಂಗಾರ.
ಹಾ, ಮಕ ತಕೊಂಡ್ ಬರೋ ದೌಡ.
ಇದೇನ? ಏ ಹೋಗ, ನಿನ್ನ ಗೊತ್ತಿಲ್ಲ ಎಂತ ಚಂದ ರೀಲ್ಸ್ ಬರತ್ತ ಹೋಗ.
ಪಾಪ ಏನ ಕೇಳತ್ತ ಹೇಳೊಂದಿಟ್ಟ.
ಹೋಗ್ಬೇ, ನಂಗ್ ಗೊತ್ತಿಲ್ಲವ.
ಹಾ, ಎಲ್ಲಾ ಗೊತ್ತಿಲ್ಲ ಅಣ್ಣ ಅಂತೀಯಲ್ಲ, ಹೇಳ್ಕೊಡೋದಿಟ್ಟಕಿ ಪಾಪ.
ಅಲ್ಲಲ್ಲಿ ಸಂಜೆ ಮುಂದೆ ಚಿಕನ್ ಮಾಡೋಣ ಅಂದಿರ ಮಾನು.
ಹಾ, ಹಾ, ಮಾಡು ಬಾರೆ.
ಹಂಗಾರ ಬರ್ತಾಂತ ಹಂಗಾರ ಈಗ ಹಂಗಾರ. ಹಾ,
ಚಿಕನ್ ಏನ್ ಚಿಕನ್ ಎಲ್ ಹೊಂಟಿಗ?
ಚಿಕನ್ ತಿನ್ನಾಕ
ಹಾ, ಚಿಕನ್ ತಿನ್ನೋದ ಮಾಡಿ ಬರೀ ಮನ್ಯಾಗ ಚಪಾತಿ ಮಾಡಿದ್ದೇನದ?
ಚಪಾತಿ ಮಾಡಿದ್ ಕಟ್ಕೊಂಡು ಹೋಗೋಣಲ್ಲ ಅಲ್ಲಿ.
ಹಾ, ಬ್ಯಾಡ, ಇಲ್ಲೇ ತಿನ್ನಲ್ಲಿ ಏನಕತ್ಯ?
ಅಲ್ಲಿ ಮಾಡಿದ ದೋಣಿ ಸರೋದ್ ನಿನಗ್ ತಿನ್ನೋದನ್ನ.
ಮತ್ತೆ ಇಲ್ಲಿ ಮಾಡಿದ್ದು?
ಇಲ್ಲಿ ಮಾಡಿದ್ ನೀವು ತಿಂತಿರಲ್ಲ.
ಆ ಮತ್ತ ಅಲ್ಲಿ ಮಾಡಿದ್ದು ಅವ್ರು ತಿಂತಾರಲ್ಲ.
ನಾವು ಮ- ರೊಕ್ಕ ಕುಡಿಯವಲ್ಲ.
ಹಾ, ಕೂಡ್ ಮಾಡಿರ್ತಿ, ಕಟ್ ಕೊಡ್ತಾನ, ಅಲ್ಲೇ ತಿನ್ಬಾ ಬೇಕಾರ.
ಹಾ, ಕೊಡಂಗಾರ.
ತಗೋ.
ಮಮ್ಮಿ ನನ್ನ ಕಣ್ಣು ಯಾತಾವ,
ಏನ ಅಥವಾ ನೀನು ಮತ್ತ
ಕಣ್ಣು ಯಾತಾವ.
ಕಣ್ ಬಾಳ್ ಯಾಕತ್ತಾವು?
ಹಾ.
ಡಾಕ್ಟರ್ ಫೋನ್ ಹಚ್ತಾನ, ನಿಂದ್ರ ಬರ್ತಾರ.
ಪುರ್ತವ
ಹಾ,
ಎಸ್ ಪುರ್ತವ.
ಬಾರ ಯವ್ವ, ಕುಂಡರ್ ಬಾ.
ಈಕೆ ಯಾಕೆ ಅಳಾತಾಳುವ?
ಆಕಿಗೆ ಕಣ್ಣು ಬಾಳ್ ನೋಯಾತಾವ, ನಿಂದ್ರ, ಡಾಕ್ಟರ್ ಫೋನ್ ಹಚ್ತಾನ.
ನಮ್ಮ ಮನ್ಯಾಗು ರಾಮ್ಯ ಫೋನ್ ಫೋನ್ ಫೋನ ಅಂತಾನ ಬರೀ ಏಕಿಕ. ಏನ್ ಮಾಡೋದ್ರ ತಗೊಂಡ್ ಏನಾರ ಹಾಳಾಗ್ ಹೊಕ್ಕ ನೋಡಿನ.
ಈ- ಈ ಫೋನ್ ಮನ್ಯಾಗಿಂತ್ರ ಎಲ್ಲಾರು ಹದಗೆಟ್ ಹೋಗ್ಯಾರ ಬಿಡ್ಬೆ.
ಹಾ, ಹಿಂಗ ಆಗೇತ್ ನೋಡಿ ಈಗ. ನಮ್ ಕಾಲ್ದಾಗ ಬರೀ ಮನಿಗೊಂದ್ ಫೋನ್ ಇತ್ತ, ಈಗ ಎಲ್ಲಾರ್ ಕೈಯಾಗ ಒಂದೊಂದ್ ಫೋನ್ ಆಗ್ಯಾವ. ಫೋನ್ ಬಿಡಾಕ್ ಕಳ್ಕೊರಿ ಅದನ್ನ. ಎದಕ್ ಹಿಡ್ಕೋತೀರಿ ಫೋನ್ಗಳಿನ ಅವ್ನು?
ಹಲೋ, ಹಾ ರಂಜಿತಾಗ ಕಣ್ ಬಾಳ್ ನೋಯಾತ ಅನ್ನತ್ತಾಳ, ಬರ್ರಿ ಒಂದಿಟ.
ಹಾ ಬರ್ತೇವೆ ತಗೋರಿ.
ಹಾ ಬರ್ರಿ.
ಏನಾಗೈತ್ರಿ ಈಕಿಗ್ರಿ?
ಕಣ್ ಬಾಳ್ ನೋಯಾತ ಅನ್ನತ್ತಾಳ ನೋಡ್ರಿ.
ಆಕಿ ಆಕಿ ರೀ ತಲೆನೋವು ಬಂದತ್ರಿ.
ಹಾ ರೀ.
ತಲೆನೋವಿಗೆ ಕಣ್ಣಿಗೆ ಸ್ವಲ್ಪ ಕನೆಕ್ಷನ್ ಇರ್ತತ್ರಿ ಅದ, ಅದಕ್ಕ ಹಂಗ ಆಗತ್ತಿರ್ಬೋದ್ರಿ ಆಕಿಗ್ರಿ.
ಹಾ ರೀ.
ಇಂಜೆಕ್ಷನ್ ಮಾಡ್ಸೋನ್ ತಗೋರಿ, ಏನಾಕತ್ ನೋಡುನ್ರಿ.
ಹಾ
ಇಂಜೆಕ್ಷನ್ ಕೊಡ.
ಅಲಾಲಾಲಾಲಾ, ಯವ್ವ, ಕತ್ರಿ ಕೊಟ್ಟು ಕೊಂದಿಡವಿನಕಿನ. ಈಕೆ ಎಂತ ಆಕಿ ಡಾಕ್ಟರ್ ತಂದಾಳ ಯವ್ವ ಈಕೆ. ಎಂತ ಏನ್ ಓದಿ ಪಾಸ್ ಆಗಿ ನೀನ? ನೆಟಗೆ ಇದು ಕತ್ರಿ ಕೊಟ್ಟ ನೋಡಿ ಕತ್ರಿ.
ಏನ್ರಿಪ್ಪ ಕತ್ರಿ ತಗೋತಾರಿ? ಇಂಜೆಕ್ಷನ್ ಕೊಡಂತ ಹೇಳ್ರಿ ಅವಂಗ.
ನೀನು ಫೋನ್ ನೋಡ್ಕೊಂತ ಬರೀ ಕತ್ತಿನ ತಗೋ ಹತ್ತಿ ನೋಡ್, ಮತ್ ನಿನಗ್ ಸುಂಚದ ಹಾಕತ್ ನಾ ಇಂಜೆಕ್ಷನ್.
ಅಮ್ಮ.
ಏನಾಗೋದಿಲ್ಲ ತಗೋ.
ಅಮ್ಮಿಗ್ ಬರೇ ಕಾಲೇಜ್ನಾಗ ಬರೇ ಮೊಬೈಲ ನೋಡ್ತಾ ನೋಡ.
ಇಲ್ ಮಮ್ಮಿ, ಆಕೆಲ್ಲ ಸುಳ್ಳ ಹೇಳತ್ತಾಳ. ಹಾ, ಹಂಗ ಬಂದು ನಾವು ಕಣ್ಣುವ.
ಈಗ ರೀ ಗುಳ್ಗಿ ತಗೋರಿ ಇವ್ನ್ರಿ.
ಹಾ ರೀ.
ಆಕಿ ಕಡಿಮೆ ಆರ ಹಂಗ್ರಿ, ಇಲ್ಲ ಅಂದ್ರ ಆಕಿ ಕಣ್ಣ ಕಳ್ಕೊತಾವನ್ರಿ. ಫೋನ್ ಅದು ಭಾಳ ನೋಡ್ಬೇಡನ್ರಿ.
ಹಾ, ಆಯ್ತು ತಗೋರಿ.
ತಡ್ರಿ, ಇನ್ನೊಂದ್ಸಲ ಚೆಕ್ ಮಾಡಿ ಹೋಗ್ಕನ್ರಿ. ಏನು ಆಗಲ್ಲ ತಗೋರಿ ಆಕಿ.
ಹಾ.
ತಲಿ ಕಣ್ಣು ಅನ್ನತ್ತಾರ್ರಿ. ನಾ ಹೋಗ್ತಾವ ತಗೋರಿ. ಫೋನ್ ಅದು ಭಾಳ ನೋಡ್ಬೇಡ ನೋಡುವ, ಮತ್ ನಿನ್ ಕಣ್ಣು ಹೋಕಾವ್.
ಹಾ. ಇಲ್ಲ ತಗೋರಿ.
ಇನ್ನೇನ್ ಪೇಪರ್ ಕೊಡ್ರಂಗ್ ಬರ್ಯಾಕದ ಎಲ್ಲ ತಪ್ಪ ತಪ್ಪ ಕಾಣತ್ತ ನೋಡಿ.
ತಿಂದ್ರಿ ಬೇ.
ಅದ ಈ ಫೋನ್ ಏನ್ ಮಾಡ್ತೀರ? ನಾ ಫೋನ್ ಬಿಡ್ರಿ, ನಾ ಇದ್ನು ಫೋನ ಹಿಡ್ದಾಳ ನೋಡಿ ನಾ ಆಕಿದ ಕಸ್ಕೋ ಯಾವದ್ ಫೋನಿನ.
ಹಾ ಯವ್ವ.
ಆ ಇದ್ನು ಯಾರಿಗಾರ ಹಿಂಗ ಕಳ್ಸಿ ಇಲ್ಲವ ನಡ್ಯಾಕ.
ಕುಂಡ್ರ್ ಬೇ, ಹೋಗತ್ಯಾ?
ಮಮ್ಮಿ ಮತ್ತು ಫೋನ ನೋಡತ್.
ಇಲ್ಲ ಅದನ್ನ ಫೋನ.
ಹೋಗ್ಬೇ.
ಈಗಾರ ಡಾಕ್ಟರ್ ಹೇಳಿಗ್ಯಾರಲ್ಲ ನೀನು ಫೋನ್ ನೋಡ್ಬೇಡ ಅಂತ ಹೇಳಿ.
ನಾನು ಎಲ್ಲ ಕಣ್ಣು ಕಮ್ಮದು.
ಆ ಕಮ್ಮಾಗ ಅಂತ ಯಾಕಾಸ್ ಬಿಡ್ತೀನಿ ಅದನ್ನ, ಬಿಡದನ್ನ.
ಇದು ಘಟನೆ ನಡೆದ ಆರು ತಿಂಗಳ ನಂತರ.
ಮಮ್ಮಿ, ನನ್ನ ಕಣ್ ಬಾಳ ಆತವ.
ಮತ್ತೇನಾತ್ವ ನಿನಗ?
ಕಣ್ಣು ಯಾತ ನನ್ನ ಬಾಳ.
ಆರ್ ತಿಂಗಳ ಮುಂಚೆನೆ ಹೇಳೋಗಿದ್ರಿಲ್ಲ ನೀನು ಡಾಕ್ಟರ್ ಇದನ್ನ ಫೋನ್ ನೋಡ್ಬೇಡ ಅಂತ ಹೇಳಿ, ಮತ್ತು ನೋಡಕತ್ತೀರಿ, ಕಣ್ಣು ಬಂದಾವವ. ನಿಂದಿರಿ, ಡಾಕ್ಟರ್ ಮತ್ತ ಫೋನ್ ಮಾಡ್ತಾನ. ಹಲೋ, ನಮ್ ರಂಜಿತಾ ಮತ್ತ ಕಣ್ಣು ಅನ್ನತ್ತಾಳ, ಬರ್ರಿ ಒಂದಿಟ.
ಹಲೋ, ಬರ್ತೇನೆ ತಡ್ರಿ, ಈಕಿಗ್ ಹೇಳ್ತಾನ್ರಿ, ಈಕಿದ್ ಭಾಳ ಆಗತ್ತ.
ಹಾ, ಬರ್ರಿ. ಮತ್ತ ಕಣ್ಣು ಏನತ್ತ ನೋಡ್ರಿ.
ಮತ್ ಮತ್ ಫೋನ್ ಭಾಳ ನೋಡಿ ನರೀಕ್ರಿ.
ಹಾ ರೀ, ಮತ್ತ ಫೋನ್ ಬಾ ಹೊಡಿದ ನೋಡ್ರಿ ಈಕೆ.
ಎಷ್ಟ್ ಹೇಳಿರು ಕೇಳೋಲ್ಲ ಅವ್ರು ನೋಡುವ ನೀ ಅಂತರು. ಇನ್ನೊಮ್ಮೆ ನೋಡ್ತಾನ ತಡ್ರಿ. ಅಯ್ಯೋ, ಈಕಿನ ಕಣ್ಣ ಹೋಗ್ಯಾವ್ರಿ.
ಅವ್ವ, ಏನ್ ಹೇಳತ್ತೀರಿಪ್ಪ ನೀವ?
ಕಣ್ಣ ಹೋದ ನೋಡ್ರಿ. ನಾ ಎಷ್ಟ್ ಹೇಳಿರು ನೀವು ಕೇಳಿಲ್ರಿ. ನಾರ ಏನ್ ಮಾಡುದ್ರಿ ಈಗ್ರಿ?
ಇಂಜೆಕ್ಷನ್ ಏನಾರ ಇದ್ರ ಮಾಡ್ರಿಪ್ಪ ನೀವು. ಹಿಂಗಂದ್ರೆ ನಾವ್ ಏನ್ ಮಾಡುದ?
ನಾ ಆರ್ ತಿಂಗಳ ಹಿಂದ ಕೇಳಿ ಹೋಗೇನ್ರಿ.
ಏನ್ರಿ ಮಾಡುದೀಗ?
ಇನ್ನೇನು ಮಾಡಕ್ ಬರ್ದಿಲ್ಲ ನೋಡ್ರಿ. ಕಣ್ಣ ಹೋದ್ರಿ ಆಕಿನೂರಿ. ಬಾಯ್ ಮುಚ್ಚಿ ಇನ್ನ,
ಏನ್ ಮುಚ್ಚ ಏನವ್ವ ಇದು?
ಬಾಯ್ ಮುಚ್ಚಿ ಇನ್ನ. ಇನ್ನ ಅತ್ತೇನ್ ಪ್ರಯೋಜನ? ಅವಾಗ ಹೇಳ ಹೋಗೇನೆ.
ಆಪರೇಷನ್ ಅಂತೂ ಮಾಡ್ಸಾಕ್ ಬರುದಿಲ್ರಿ?
ಇನ್ನೇನು ಬರ್ದಿಲ್ಲ ನೋಡ್ರಿ, ಮುಗ್ದ ಹೋದ್ರಿ ಆಕಿ ಕತ್ತಿನ ಮುಗ್ದ ಆಕಿ.
ಮುಂದಿನ ಭವಿಷ್ಯನ ಹಾಳಾತ್ ನೋಡ್ರಿ.
ಮುಂದಿನ ಬಾಳೆ ಹೆಂಗಿವ ನಿಂದಿನ?
ಈಗ ರೀ ಮನ್ ಕೆ ಆರ್ ಸಿ ಕಾಲೇಜ್ನ್ಯಾಗ ರೀ ಆ ವಿದ್ಯಾ ಅನ್ನೋ ಹುಡುಗಿ ಅದಾಳಲ್ರಿ, ಆಕಿ ರೀ ರೀಲ್ಸ್ ಮಾಡಕ್ ಹೋಗ್ರಿ ಟೆರೆಸ್ ಮ್ಯಾಗಿಂತ ಬಿದ್ದು ಕಾಲ್ ಮುರ್ಕೊಂಡಾಳ್ರಿ.
ಹಾ ರೀ.
ಈಗ ನೋಡ್ರ ಕಣ್ಣ ಕಳ್ಕೊಂಡ್ ನೋಡ್ರಿ. ಯಾರ್ ನಮ್ಮ ಊರಾಗ ಎರಡು ಕೇಸ್ ನಡ್ದು ನೋಡ್ರಿ ಈಗ ರೀ.
ಯವ್ವಾ ದೇವ್ರೇ, ದವಾಖಾನೆ ಕರ್ಕೊಂಡು ಹೋದ್ರೆ ಆಪರೇಷನ್ ಮಾಡ್ತಾರ್ರಿ?
ನಂಗೆ ಗೊತ್ತಿಲ್ಲ ನೋಡ್ರಿ, ನಾ ಇಟ್ಟ ಹೇಳಾಕ್ ನೋಡ್ರಿ, ಆಕಿನ್ನು ಕಣ್ಣ ಕಾಣಿಸೋದಿಲ್ಲ ನೋಡ್ರಿ ಏನ್ರಿ.
ಹಾ, ಕರ್ಕೊಂಡು ಹೋಗೋಣ ಹೆಂಗಾರಿ.
ಈಕಿಲ್ರಿ, ಈಕಿಗ್ ನಾ ಎಷ್ಟು ಹೇಳಿದ್ರು ಕೇಳಲ್ಲ ನೋಡ್ರಿ ಈಗ ರೀ.
ನಡಿ, ಇನ್ನೇನ್ ಆಪರೇಷನ್ ಮಾಡ್ಸ್ಕೊಂಡ್ ಬರೋಣ.
ಕಲ್ಸಿದ ಕಲ ನೀ ಒಂದ್ ಸಾರ್ಥಕ ಮಾಡಿದೆ. ಒಂದ್ ಮೂಲ್ಯಾಗ ದೇಶ ಕಾಯಕಂತ ಹಾದ್ನಿ, ಅವ ಏನ್ ಮಾಡಿದ?
ಇಂದ ಬರತಾನಪ್ಪ.
ನೀ ಏನ್ ಆದ್ಲಿ?
ಏನೂ ಇಲ್ಲ.
ಏನ್ ನಿನ್ಗೆ ಹೇಳಿಲ್ಲ ಕಲಿ ಅಷ್ಟ ಕಲೀಲಿ, ಫ್ರೀ ಫೈರ್ ಪಬ್ಜಿ ಬಿಡ್ಲಿ ಅನ್ಯ.
ನೀ ಹೇಳುದ್ ಮಾತ್ ಆಗ ಕೇಳ್ಬೇಕಿತ್ತಪ್ಪ.
ಕೇಳಿಲ್ಲ ನೋಡಿ, ಈಗ ಹಿಂಗಾತ್ ನೋಡ. ಅವ್ ನೋಡ ಒಂದ್ ಮೂಲ್ಯಾಗ ದೇಶ ಕಾಯಕ್ ಹೋದಂಗ ಏನಾರ ಮೆಟ್ಟಿಗೆ ಹತ್ತಿದ. ನೀ ಇಲ್ಲೇ ಎಮ್ಮಿ ಕಾಯ್ದ್ ನೋಡ. ನಾಳೆ ಒಂದ್ ಎರಡು ಎಮ್ಮಿ ತಂದ್ ಕೊಡ್ತಾನ, ಅವನ ಕಾಕೊಂಡ್ ಹೋಗಿ ಇನ್ನೇನ್ ಮಾಡೋದು, ಬರಕ್ ಬರ್ದಿಲ್ಲ.
ಆತ.
ಹಾ, ಹಚ್ಕೋದಿಲ್ಲ ನಾ.
ಏನಿವ ಕಣ್ಣ ಫೋನ್ ನೋಡ್ಬೇಡ ಅಂದ್ರು ಫೋನ್ ನೋಡ್ ನೋಡಿ ಕಣ್ಣು ಮಾಡ್ಕೊಂಡ್ ಕುಂತಿ. ಈಗ ನೋಡಿ ಕಣ್ಣು ಆಪರೇಷನ್ ಮಾಡ್ಕೊಂಡ್ ಕಣ್ಣ ಕಳ್ಕೊಂಡ್ ಕುಂತಿ. ಈಗ ಏನ್ ಏನ್ ಹುಡ್ಕಾಡತ್ತಿ ಮತ್ತ?
ಫೋನ್.
ಹಾ, ಮತ್ತು ಫೋನ ಹುಡುಕ್ ಕಣ್ ಕಳ್ಕೊಂಡ್ರುನು.
ನೀ ಹೇಳಿದ ಮಾತು ಆಗ ಕೇಳಿಲ್ಲ ನೋಡ್ಬೆ. ನಾ ಕೇಳಿದ್ರ ನನ್ ಕಣ್ ಕಳ್ಕೊತಿರ್ಕಿಲ್ ನೋಡಿ. ನಾ ನಿನ್ ಮಾತು ಕೇಳಿದ್ರ ಶ- ಏನಾರ ಶಾಲ್ಯಾಗ ಏನಾರ ನೌಕರಿ ತಗೋತಿದ್ ನೋಡ್ಬೆ.
ಹಾ, ಮತ್ತ ಆಕಿತ್ತಿಲ್ಲ ಈಗ ಶಾಲಿ ಕಲ್ತಿದ್ರ ಏನ್ ಮಾಡ್ಲಿವ ನಿನ್ ಈಗ?
ಆದ್ರೂ ಒಂದ್ ರೀಲ್ಸರ ಮಾಡೇನ್ ಬಿಡ್ಬೆ.
ಹಾ, ರೀಲ್ಸ್ ಬರೇ ಈಗೂ. ಏನ್ ನಾ ಏನ್ ಮಾಡ್ಲಿ ನಾ?
ಯವ್ವ ಯವ್ವ, ನಾ ಇವ್ರ ಜೊಡೆ ಕೂಡಬಾರ್ದೈತಿ. ಇವ್ರ ಜೊಡೆ ಕೂಡೆ ಇವ್ರ ಜೊಡೆ ಕೂಡ ಟೆರೆಸ್ ಮ್ಯಾಲಿಂದ ಬಿದ್ನ್ಯಾ. ಇವ್ರ ಜೊಡೆ ಒಟ್ಟ ಕೂಡಬಾರ್ದಾಯ್ತು.
Good evening, ma'am.
Very good evening, sit down.
Thank you, ma'am.
ಮೊನ್ನೆ ನಾವು ಡಿಸ್ಕಸ್ ಮಾಡಿದ್ದೀವಿ ಏನಂದ್ರ ಆ, ಅಂತರ್ಜಾಲ ಮತ್ತು ಮಾಧ್ಯಮ ಬಳಕೆ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ, ಹೌದು? ಈಗ ನಮ್ಮ ಕ್ಲಾ ನಮ್ಮ ಕಾಲೇಜ್ದಾಗ ಒಂದು ಮೂರ್ನಾಲ್ಕು ಇನ್ಸಿಡೆಂಟ್ಸ್ ನಡೆದವು. ಏನಪ್ಪ ಅಂದ್ರ ನೋಡು, ಈಕಿ ಫೋನ್ ಏಕ ನೋಡಿ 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 ಕಣ್ ಕಾಸು ಕಳ್ಕೊಂಡ ಬಿಟ್ಟಾಳ ಪಾಪ. ಆಕಿ ದಿನ ಮುಂದೆ ಬಾಳೆ ಹೆಂಗೋ ಯಾರಿಗ್ ಗೊತ್ತು. ಪಾಪ ಅವ್ರ ತಾಯಿನೂ ಭಾಳ ಅಳಾತಾಳು. ಮತ್ತು ಇನ್ನೊಬ್ಬಾಕಿ ಅದಾಳ ನಮ್ಮ ಕಾಲೇಜ್ದಾಗ, ಆಕಿ ವಿದ್ಯಾಶ್ರೀ ಅಂತ ಹೇಳಿ. ಆಕಿ ಟೆರೆಸ್ ಮೇಲೆ ಹೋಗಿ ರೀಲ್ಸ್ ಮಾಡಕ್ ಹೋಗಿ ಕಾಸ ಆಕಿ ಕಾಲನ್ನ ಕಳ್ಕೊಂಡಾಳ ಪಾಪ. ಮತ್ತ ಇನ್ನೊಂದು ಇನ್ಸಿಡೆಂಟ್ ನಡೆದೈತಿ. ಏನಪ್ಪಾ ಅಂದ್ರ ಅಂದ್ರ ಇಲ್ಲೇ ನಮ್ಮ ಕಾಲೇಜ್ದಾಗ ಕಲ್ತಂತ ಹುಡುಗ ಏನಾಗ್ಯಾನು, ಆರ್ಮಿ ಪಾಸ್ ಆಗ್ಯಾನ. ಇದು ನಮ್ಮ ಕಾಲೇಜಿಗೆ ಹೆಮ್ಮೆ ತಂದು ಕೊಟ್ಟಂತ ವಿಷಯ ಆಗೈತಿ. ಮತ್ತು ಇನ್ನೊಬ್ಬ ಏನಾಗ್ಯಾನ, ಅವ್ರ ಸಹೋದರ ನಾವು ಅವೇನಾಗ್ಯಾನ, ಅವ್ರ ಹೆಸರು ಕಲ್ಮೇಶ್ ಅಂತ ಹೇಳಿ. ಅವ ಅವ- ಅವ್ರ ಸಹೋದರ ಉದ್ಯೋಗಿ ಆಗ್ಯಾನ, ಇವ ನಿರುದ್ಯೋಗಿ ಆಗ್ಯಾನ. ಏನಪ್ಪಾ ಅಂದ್ರೆ ಪಬ್ಜಿ ಆಡ್ಕೊಂತ ಇವ ತನ್ನ ಜೀವನನ ಅವ ಕಳ್.
ಎಲ್ಲರಿಗೂ ಆಲ್ the best ಹೇಳ್ಬಿಡ್ರಿ.
All the best.
Very good.